Hello everyone, welcome back to my cooking vlog. ಇವತ್ತು ಇಲ್ಲಿ ಮಧ್ಯಾಹ್ನದ ಲಂಚ್ಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಮುದ್ದೆ ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಬಸ್ಸಾರಿಗೆ ಹೆಸರುಕಾಳು ಮತ್ತು ಬೀನ್ಸ್ ಬಸ್ಸಾರು ಮಾಡ್ತಾಯಿದ್ದೀನಿ. ಹೆಸರುಕಾಳು ಜೊತೆಗೆ ಬೀನ್ಸು ಹಾಗೆಯೇ ಸಬ್ಸಿಗೆ ಸೊಪ್ಪು ಚೆನ್ನಾಗಿರುತ್ತೆ. ಸೊಪ್ಪಿರಲಿಲ್ಲ, ಹಾಗಾಗಿ ಇವೆರಡನ್ನೇ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಹೆಸರುಕಾಳು ಬಸ್ಸಾರಿಗೆ ಹೆಸರುಕಾಳು ಏನು ನೆನೆಸ್ಬೇಕು ಅಂತೇನಿಲ್ಲ, ಆಗಿಂದ ಆಗ್ಲೇ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಅರ್ಧ ಕಪ್ ಆಗುವಷ್ಟು ಹೆಸರುಕಾಳನ್ನು ನೀಟಾಗಿ ವಾಶ್ ಮಾಡಿಕೊಂಡು ನಾನು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ತಾಯಿದ್ದೀನಿ. ಏಕೆಂದರೆ ಹೆಸರುಕಾಳು ಬೆಂದಾದ ನಂತರ ಅದು ಸ್ವಲ್ಪ ಅರಳುತ್ತೆ. ಸೊ ನೀರು ಸ್ವಲ್ಪ ಕಡಿಮೆ ಆಗಿಬಿಟ್ರೆ ನಮಗೆ ಬಸ್ಸಾರು ಅಂದರೆ ಕಟ್ಟು ಜಾಸ್ತಿ ಬೇಕಾಗುತ್ತಲ್ವ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಂಡಿದ್ದೀನಿ ನಾನು. ಈ ಕಡೆ ಬೀನ್ಸು ಒಂದು ಕಾಲು ಕೆ ಜಿ ಆಗೋಷ್ಟು ತೆಗೆದಿಟ್ಕೊಂಡಿದ್ದೀನಿ. ಬೀನ್ಸ್ನ ಸ್ವಲ್ಪ ನೀಟಾಗಿ ಅದರದ್ದು ನಾರೆಲ್ಲ ತೆಗೆದುಬಿಟ್ಟು ನೀರೊಳಗೆ ಹಾಕಿ ಇಟ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ನೀವು ಹೀರೆಕಾಯಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಬೀನ್ಸ್ ಬದಲಾಗಿ ಹೆಸರುಕಾಳು ಹೀರೆಕಾಯಿ ಬಸ್ಸಾರು ಮಾಡಿದ್ರೂ ಚೆನ್ನಾಗಿರುತ್ತೆ. ಹೀರೆಕಾಯಿ ಬದಲಾಗಿ ನಾನಿಲ್ಲಿ ಬೀನ್ಸ್ ಬೀನ್ಸ್ನ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹೆಸರು ಕಾಳೊಟ್ಟಿಗೆ ಹಾಕಿ ಒಂದು ಟೊಮ್ಯಾಟೊನೂ ಸಹ ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇವಾಗಲೇ ಒಂದು ಮೂರರಿಂದ ನಾಲ್ಕು ವಿಸಿಲ್ ಕೊಟ್ಟು ಬೇಯಿಸ್ಕೊತಾ ಇದ್ದೀನಿ. ಏಕೆಂದರೆ ಹೆಸರು ಕಾಳನ್ನು ನೆನೆಸಿಲ್ಲ ಅಲ್ವಾ, ಸ್ವಲ್ಪ ಜಾಸ್ತಿ ವಿಸಿಲ್ ಕೊಟ್ಟರೆ ಕಟ್ಟು ಅಂದರೆ ಅದರ ರಸ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಅಷ್ಟೇ. ನೀವೇನಾದರೂ ನೆನೆಸಿದರೆ ಎರಡೇ ವಿಸಲಿಗೆ ಬೆಂದೋಗುತ್ತೆ. ಅದು ಆ ಕಡೆ ಒಂದು ಸ್ವಲ್ಪ ಬೇಯೋ ಅಷ್ಟರಲ್ಲಿ ಈ ಕಡೆ ನಾವು ಬಸ್ಸಾರಿಗೆ ಸ್ವಲ್ಪ ಮಸಾಲೆ ಎಲ್ಲ ಹುರಿದು ರೆಡಿ ಮಾಡ್ಕೋಬೇಕಲ್ವಾ, ಹಾಗಾಗಿ ಪ್ಯಾನಿಗೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಒಂದು ಚಮಚ ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಚೆನ್ನಾಗಿ ಚಿಟ್ಕುಟ್ಟಿದ ನಂತರ ಒಂದು ಈರುಳ್ಳಿ ಸೇರಿಸ್ತಾ ಇದ್ದೀನಿ, ದಪ್ಪ ದಪ್ಪದಾಗಿ ಕಟ್ ಮಾಡಿಟ್ಕೊಂಡಿರೋದು. ಹಾಗೆಯೇ ಒಂದು ಎರಡು ಗರಿ ಆಗೋಷ್ಟು ಕರಿಬೇವು, ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಕರಿಬೇವನ್ನ ನಾನು ಈ ರೀತಿ ರುಬ್ಬೋದಕ್ಕೆ ಚಟ್ನಿಗಳಿಗೆಲ್ಲ ಸ್ವಲ್ಪ ಜಾಸ್ತಿನೇ ಉಪಯೋಗಿಸ್ತೀನಿ. ಕರಿಬೇವು ಈ ರೀತಿ ಒಗ್ಗರಣೆಗೆ ಹಾಕಿದ್ರೆ ಸೈಡ್ನಲ್ಲಿ ತೆಗೆದಿಡೋದೇ ಜಾಸ್ತಿ. ಈ ರೀತಿ ರುಬ್ಬೋದಕ್ಕೆ ಜಾಸ್ತಿ ಹಾಕ್ಬಿಟ್ರೆ ಕರಿಬೇವು ನಮ್ಮ ದೇಹಕ್ಕೂ ಸೇರುತ್ತೆ ಅಲ್ವಾ, ಒಳ್ಳೆಯದು ಅಂತ ಅಷ್ಟೇ. ಚೆನ್ನಾಗಿ ಫ್ರೈ ಆದ ನಂತರ ಒಂದು ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ, ಹಾಗೆಯೇ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಇದು ಬೇಳೆ ಸಾಂಬಾರು ಪುಡಿನ ಹಾಕಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಬೇಳೆ ಸಾಂಬಾರು ಪುಡಿ ಬದಲಾಗಿ ಕೆಲವೊಬ್ಬರು ಬಸ್ಸಾರಿಗೆ ಒಣಮೆಣ್ಸಿನ್ಕಾಯಿನ ಹಾಕೋತಾರೆ, ಅದಾದರೂ ಸಹ ಮಾಡ್ಬೋದು. ನಾನಿವತ್ತು ಸಾಂಬಾರು ಪುಡಿನೇ ಸೇರಿಸ್ತಾ ಇದ್ದೀನಿ. ಇವಿಷ್ಟು ತಣ್ಣಗಾದ ನಂತರ ಇದನ್ನು ಮಿಕ್ಸರ್ ಜಾರಿಗೆ ಸೇರಿಸಿ ಸುಮಾರು ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಹುಣಸೆಹಣ್ಣಿನ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಬಸ್ಸಾರಿಗೆ ಯಾವತ್ತೂ ಸ್ವಲ್ಪ ಹುಳಿ ಮುಂದಾಗಿದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಹಾಗಾಗಿ ಹುಣಸೆಹಣ್ಣನ್ನು ಹಾಕ್ತಾಯಿದ್ದೀನಿ. ಪೇಸ್ಟ್ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೋಬೇಕು. ನೋಡಿ, ಈ ರೀತಿ ನುಣ್ಣದಾಗಿ ರುಬ್ಬಿಟ್ಕೊಂಡಿದ್ದೀನಿ. ಈ ಕಡೆ ಹೆಸರು ಕಾಳನ್ನು ಸಹ ನಾನು ತ್ರೀ ವಿಸಲ್ಸ್ ಕೊಟ್ಟು ಬೇಯಿಸ್ಕೊಂಡಿದ್ದೆ. ಟೊಮೆಟೊ ಬೆಂದಿರೋ ಅಂಥದ್ದನ್ನು ಸಪ್ರೇಟ್ ಮಾಡಿ ಬೇರೆ ಬೌಲಿಗೆ ತೆಗೆದಿಟ್ಕೊಂಡು, ಹಾಗೆ ಇಲ್ಲಿ ಕಾಳು ಮತ್ತು ಬೀನ್ಸನ್ನ ಈ ರೀತಿ ಬಸ್ತಿಟ್ಕೋತಾ ಇದ್ದೀನಿ. ನೀರನ್ನು ಸಪ್ರೇಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಬಂದಿದೆ. ಸ್ವಲ್ಪ ಜಾಸ್ತಿ ನೀರು ಹಾಕಿರೋದ್ರಿಂದ ಚೆನ್ನಾಗಿ ನಮಗೆ ರಸ ಬಂದಿದೆ.
ಇವಾಗ ಇದಕ್ಕೆ ಟೊಮೆಟೊ ಏನು ಬೇಯಿಸಿಟ್ಕೊಂಡಿದ್ನಲ್ಲ ಅದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿ ನೀಟಾಗಿ ಮ್ಯಾಶ್ ಮಾಡಿ ಹಾಕ್ತಾಯಿದ್ದೀನಿ. ಬಸ್ಸಾರಿಗೆ ಕೆಲವೊಬ್ಬರು ಟೊಮೆಟೊ ಹಾಕಲ್ಲ, ಹುಣಸೆ ಹುಳಿನೇ ಜಾಸ್ತಿ ಹಾಕಿ ಮಾಡ್ತಾರೆ. ಆದರೆ ನಾನು ಒಂದು ಟೊಮೆಟೊನಾದರೂ ಹಾಕ್ತೀನಿ, ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಇವಾಗ ಈ ಬೇಯಿಸ್ಕೊಂಡಿದ್ದೆ ಬೇಯಿಸ್ಕೊಂಡಿದ್ದಂಥ ಕಟ್ಟಿನ ರಸಕ್ಕೆ ರುಬ್ಬಿಟ್ಕೊಂಡಿದ್ದಂಥ ಮಸಾಲೆನೂ ಸಹ ಸೇರಿಸಿ ಇನ್ನೊಂದು ಸ್ವಲ್ಪ ಮಿಕ್ಸರ್ ಜಾರಿಗೆ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಜಾಸ್ತಿ ನೀರು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಸ್ವಲ್ಪ ಗಟ್ಟಿಯಾಗೇ ಇರಲಿ. ಆದಷ್ಟು ನಾವು ಏನು ಬೇಯಿಸ್ಕೊಂಡು ತೆಗೆದು ತಗೊಂಡಿರ್ತೀವಲ್ವ ರಸ, ಅದರಲ್ಲೇ ಮಾಡಿದರೆ ಬಸ್ಸಾರು ಎಕ್ಸ್ಟ್ರಾ ನೀರೇನು ಹಾಕ್ತೇನೆ ತುಂಬಾ ಚೆನ್ನಾಗಿ ಬರುತ್ತೆ. ಅದು ಆ ಕಡೆ ಒಂದು ಕುದಿ ಬರಬೇಕು ಚೆನ್ನಾಗಿ. ಅಷ್ಟರಲ್ಲಿ ಈ ಕಡೆ ಇದಕ್ಕೆ ಒಂದು ಒಗ್ಗರಣೆ ಪ್ರಿಪೇರ್ ಮಾಡ್ಕೊಬಿಡೋಣ. ಬೇಗ ಬೇಗ ಮಾಡಿಬಿಡ್ಬೋದು. ಈ ರೀತಿ ಸೈಡ್ ಬೈ ಸೈಡ್ ನಾವೆಲ್ಲ ಪ್ರಿ ಬೇರೆ ಬೇರೆ ಪ್ರಿಪೇಷನ್ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದರೆ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಇಂಗನ್ನು ಸೇರಿಸಿದ್ದೀನಿ. ಹಿಂಗೆ ಹಾಕಿದ ನಂತರ ಸ್ವಲ್ಪ ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಹಾಗೆಯೇ ಒಂದು ಅರ್ಧ ಈರುಳ್ಳಿ ಹಾಕ್ತಾಯಿದ್ದೀನಿ ಅಷ್ಟೇ. ರುಬ್ಬೋದಕ್ಕೂ ಈರುಳ್ಳಿ ಹಾಕಿ ರುಬ್ಕೊಂಡಿರ್ತೀವಿ ಮಸಾಲೆಗೆ. ಒಗ್ಗರಣೆಗೆ ಮೇಲ್ಗಡೆ ಸ್ವಲ್ಪ ಒಂದು ಅರ್ಧ ಹಾಕಿದ್ರೆ ಸಾಕು. ಇಲ್ಲಾಂದರೆ ಈರುಳ್ಳಿ ಜಾಸ್ತಿ ಈ ರೀತಿ ಇಷ್ಟಪಡಲ್ಲ ಅನ್ನೋರು ಬರೀ ಒಗ್ಗರಣೆನ ಸೇರಿಸ್ಕೊಳ್ಳಿ, ಈರುಳ್ಳಿನ ಸ್ಕಿಪ್ ಮಾಡಿ. ರೆಡಿ ಮಾಡಿ ಇಟ್ಕೊಂಡಿರೋವಂಥ ಒಗ್ಗರಣೆನ ಈ ಕಡೆ ಬಸ್ಸಾರಿಗೆ ಸೇರಿಸಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಡ್ತಾಯಿದ್ದೀನಿ. ಅದು ಕುದಿ ಬರೋ ಅಷ್ಟರಲ್ಲೇ ಪಲ್ಯಕ್ಕೂ ಸಹ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಪಲ್ಯಕ್ಕೆ ಬೇರೆ ಒಂದು ಪ್ಯಾನ್ ಇಟ್ಟು ಅದಕ್ಕೂ ಒಂದೇ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಇಂಗಿನ ಪುಡಿ ಸೇರಿಸಿದ್ದೀನಿ. ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಖಾರಕ್ಕೆ ಹಾಕಿದ್ದೀನಿ. ಒಣಮೆಣ್ಸಿನ್ಕಾಯಿ ಬದಲಾಗಿ ಹಸಿಮೆಣ್ಸಿನ್ಕಾಯಿನೂ ಸಹ ಹಾಕೋಬೋದು. ಸ್ವಲ್ಪ ಗ್ಯಾಸ್ಟ್ರಿಕ್ ಆದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಹಸಿಮೆಣ್ಸಿನ್ಕಾಯಿನ ಇಲ್ಲಿ ಸ್ಕಿಪ್ ಮಾಡಿದ್ದೀನಿ. ಇದಕ್ಕೂ ಅಷ್ಟೇ ಒಂದು ಅರ್ಧ ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ, ಮೊದಲೇ ಬೇಯಿಸಿ ಬಸ್ದಿಟ್ಕೊಂಡಿದ್ನಲ್ಲ ಕಾಳು ಹಾಗೆಯೇ ಬೀನ್ಸು, ಅದನ್ನು ಸೇರಿಸಿ ಇದಕ್ಕೊಂದು ಅರ್ಧ ಕಪ್ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿ. ಪಲ್ಯಗಳಿಗೆ ಜಾಸ್ತಿ ತೆಂಗಿನಕಾಯಿ ಹಾಕಿದಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ ಮಾತ್ರ. ಸೊ ಈ ರೀತಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು, ಪಲ್ಯನೂ ಸಹ ರೆಡಿ ಆಗಿಬಿಟ್ಟಿರುತ್ತೆ. ಆ ಕಡೆ ಸಾಂಬಾರು ಸಹ ಒಳ್ಳೆ ಕುದಿ ಬರ್ತಾ ಇದೆ. ಬೇಯೋದಕ್ಕೇ ನಾವೆಲ್ಲ ಉಪ್ಪೆಲ್ಲ ಹಾಕಿರ್ತೀವಲ್ವ, ಸೊ ಎಕ್ಸ್ಟ್ರಾ ಪಲ್ಯಕ್ಕಾಗಲಿ ಸಾಂಬಾರ್ಗಾಗಲಿ ಉಪ್ಪೆಲ್ಲ ಏನು ಬೇಕಾಗೋದಿಲ್ಲ. ಆದ್ರೂ ಒಂದು ಸ್ವಲ್ಪ ಟೇಸ್ಟ್ ನೋಡಿ, ಕೆಲವೊಮ್ಮೆ ಜಾಸ್ತಿ ಕಡಿಮೆ ಆಗಿರುತ್ತೆ. ಸೊ ಹಾಗಾಗಿ ನಾನು ಪಲ್ಯ ಹಾಗೆ ಈ ಕಡೆ ಬಸ್ಸಾರು ಎರಡರದ್ದು ಟೇಸ್ಟ್ ನೋಡ್ತಾ ಇದ್ದೀನಿ. ಉಪ್ಪು ಕರೆಕ್ಟಾಗಿತ್ತು, ಹಾಗಾಗಿ ನಾನು ಎಕ್ಸ್ಟ್ರಾ ಉಪ್ಪನ್ನು ಹಾಕಿಲ್ಲ. ಇಲ್ಲಿ ನೋಡಿ ಬಸ್ಸಾರು ಚೆನ್ನಾಗಿ ಕುದಿ ಬಂದಿದೆ. ಈ ಕಡೆ ಬಸ್ಸಾರು ಕುದಿ ಬರೋ ಅಷ್ಟರಲ್ಲಿ ಪಲ್ಯನೂ ಸಹ ರೆಡಿ ಆಗೋಯ್ತು. ಪಲ್ಯ ರೆಡಿ ಆಯಿತು, ಬಸ್ಸಾರು ರೆಡಿ ಆಯಿತು. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಏನು ಮುದ್ದೆ ಅಲ್ವಾ. ಸೊ ಬನ್ನಿ ಇವತ್ತು ಮುದ್ದೆನೂ ಸಹ ನಾನು ಯಾವ ರೀತಿ ಮಾಡ್ತೀನಿ, ಒಂದೇ ಒಂದು ಮುದ್ದೆ, ಚಿಕ್ಕ ಚಿಕ್ಕ ಮುದ್ದೆ ಯಾವ ರೀತಿ ಮಾಡ್ಕೋತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಸಣ್ಣ ಗ್ಲಾಸ್ ಅಳತೆನಲ್ಲಿ ಎರಡು ಲೋಟ ಆಗೋಷ್ಟು ನೀರನ್ನು ಅಳತೆ ಮಾಡಿ ಹಾಕೋತಾ ಇದ್ದೀನಿ.
ಪರ್ಫೆಕ್ಟಾಗಿ ಬರುತ್ತೆ ಮುದ್ದೆ, ಒಂದು ಚೂರು ಗಂಟಿಲ್ಲದೆ ಇರೋ ರೀತಿ. ಒಬ್ರಿಗಾದ್ರೂ ಒಂದೇ ಒಂದು ಮುದ್ದೆ ಆರಾಮಾಗಿ ಮಾಡ್ಕೋಬೋದು. ಇದಕ್ಕೆ ಒಂದು ನಾಲ್ಕು ಕಾಳು ಹರಳುಪ್ಪು ಹಾಕ್ತಾಯಿದ್ದೀನಿ. ಯೂಶ್ವಲಿ ಮುದ್ದೆಗೆ ಯಾರೂ ಉಪ್ಪು ಹಾಕಲ್ಲ, ಆದರೆ ಹರಳುಪ್ಪು ಹಾಕೋದ್ರಿಂದ ಸ್ವಲ್ಪ ಗಂಟಾಗಲ್ಲ ಮುದ್ದೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಹರಳುಪ್ಪು ಸೇರಿಸಿದ್ದೀನಿ. ಒಂದೇ ಒಂದು ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಅದೊಂದು ಸ್ವಲ್ಪ ಕುದಿ ಬರೋವರೆಗೆ ಬಿಡಬೇಕು. ಗಂಜಿ ಮ ರೆಡಿ ಮಾಡ್ಕೋಬೇಕು ಫಸ್ಟು. ನಾವು ಯಾವ ಲೋಟದಲ್ಲಿ ನೀರನ್ನು ಹಾಕಿದ್ದೆ ನೋಡಿ, ಅದೇ ಲೋಟದಲ್ಲಿ ಒಂದು ಲೋಟ ರಾಗಿ ಹಿಟ್ಟನ್ನು ನಾನು ಅಳತೆ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಪರ್ಫೆಕ್ಟಾಗಿರುತ್ತೆ ಇದು. ಸ್ವಲ್ಪನೂ ನೀರು ಜಾಸ್ತಿ ಆಗೋದು ಅಥವಾ ಮುದ್ದೆ ಗಟ್ಟಿ ಆಗೋದು ಆ ರೀತಿ ಎಲ್ಲ ಆಗಲ್ಲ. ಒಂದು ಲೋಟ ರಾಗಿ ಹಿಟ್ಟಿಗೆ ಎರಡು ಲೋಟ ಆಗೋಷ್ಟು ನೀರನ್ನು ಸೇರಿಸ್ಬೇಕು. ಇಲ್ಲಿ ನೋಡಿ, ಒಂದು ಸ್ಪೂನ್ ರಾಗಿ ಹಿಟ್ಟನ್ನು ಹಾಕಿ ನಾನು ಗಂಜಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದು ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಅದು ಕುದಿ ಬರ್ತಾ ಇದ್ದ ಹಾಗೇ ಮಧ್ಯದಲ್ಲಿ ಒಂದು ಲೋಟ ರಾಗಿ ಹಿಟ್ಟನ್ನು ಹಾಕಿ ಲೋ ಫ್ಲೇಮ್ ಮಾಡಿಬಿಟ್ಟು ಮೊದಲಿಗೇ ಮಿಕ್ಸ್ ಮಾಡಿಬಿಡ್ತಾ ಇದ್ದೀನಿ ನಾನು. ಗಂಟೆ ಏನೂ ಇಲ್ಲದೆ ಇರೋ ರೀತಿ ಲೋ ಫ್ಲೇಮ್ನಲ್ಲೇ ಈ ರೀತಿ ಮಿಕ್ಸ್ ಮಾಡ್ಕೊಬಿಡ್ಬೇಕು. ನೋಡಿ, ಪರ್ಫೆಕ್ಟಾಗಿ ಆಗಿದೆ, ಒಳ್ಳೆ ಹದದಲ್ಲಿ ಬಂದಿದೆ ರಾಗಿ ಮುದ್ದೆ. ಸ್ವಲ್ಪನೂ ಗಟ್ಟಿನೂ ಆಗಿಲ್ಲ, ತುಂಬ ತೆಳುವಾಗಿ ಮತ್ತೆ ಹಿಟ್ಟು ಹಾಕ್ಕೊಳ್ಳೋ ಅಂಥ ಪರಿಸ್ಥಿತಿನೂ ಬಂದಿಲ್ಲ, ಪರ್ಫೆಕ್ಟಾಗಿ ಆಗಿದೆ. ಈ ರೀತಿ ಚೆನ್ನಾಗಿ ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡಿದ ನಂತರ ಒಂದು ತಟ್ಟೆನ ಮುಚ್ಚಿ ಎರಡರಿಂದ ಮೂರು ನಿಮಿಷ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಬೇಯಿಸಬೇಕು. ಈ ರೀತಿನೂ ಮಾಡ್ಬೋದು, ಅಥವಾ ಮೊದಲೇ ರಾಗಿ ಹಿಟ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಎರಡರಿಂದ ಮೂರು ನಿಮಿಷ ಬೇಯಿಸಿ ಆನಂತರನೂ ಗಂಟಿಲ್ಲದೆ ಇರೋ ರೀತಿ ಕಲಿಸ್ಕೋಬೋದು. ಎರಡೂ ಒಂದೇ, ಬಟ್ ಇದು ತುಂಬ ಈಸಿ ಅಂತ ಅನಿಸುತ್ತೆ ನನಗೆ. ಹಾಗಾಗಿ ನಾನು ಇದೇ ಮೆಥಡನ್ನ ಫಾಲೋ ಮಾಡ್ತೀನಿ. ಮೂರರಿಂದ ನಾಲ್ಕು ನಿಮಿಷ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಪಾತ್ರೆಗೂ ಸಹ ರಾಗಿ ಮುದ್ದೆ ಎಲ್ಲೂ ಅಂಟ್ತಾ ಇಲ್ಲ, ತುಂಬಾ ಚೆನ್ನಾಗಾಗಿದೆ. ಇವಾಗ ಒಂದು ಬೌಲ್ಗೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಮುದ್ದೆನ ಇಲ್ಲಿ ತಟ್ಟಿ ಕೋ ಇಟ್ಕೊಡ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ರಾಗಿ ಮುದ್ದೆ, ಪರ್ಫೆಕ್ಟಾಗಿ ಆಗುತ್ತೆ. ಒಂದೇ ಒಂದು ಸಣ್ಣ ಲೋಟದಲ್ಲಿ ಒಂದೇ ಒಂದು ರಾಗಿ ಮುದ್ದೆ ಮಾಡಿಕೊಂಡೆ ನಾನು. ಇವತ್ತು ಪ್ರದೀಪ್ ಮಧ್ಯಾಹ್ನ ಊಟಕ್ಕೆ ಬಂದಿರಲಿಲ್ಲ, ಹಾಗಾಗಿ ನಾನು ಒಬ್ಳಿಗೇನೆ ಅಂತ ಒಂದೇ ಒಂದು ಮುದ್ದೆ ಮಾಡ್ಕೊಂಡಿದ್ದೀನಿ ನಾನು. ಸೊ ನೋಡಿದ್ರಿ ಅಲ್ವಾ, ಗಂಟಿಲ್ಲದೆ ಇರೋ ರೀತಿ ಸೂಪರಾಗಿ ಸಾಫ್ಟ್ ರಾಗಿ ಮುದ್ದೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತುಂಬಾ ಚೆನ್ನಾಗಾಗಿತ್ತು. ಖಂಡಿತ ಈ ರೀತಿ ಟ್ರೈ ಮಾಡಿ ನೋಡಿ. ಯಾರಾದರೂ ಹೊಸಬ್ರು ಇರ್ತಾರೆ ನೋಡಿ, ಬಿಗಿನರ್ಸ್, ರಾಗಿ ಮುದ್ದೆ ಮಾಡೋಕ್ಕೆ ಬರಲ್ಲ ಅಂತ ಅಂಥವ್ರಿಗೆ ಇದು ಪರ್ಫೆಕ್ಟಾಗಿದೆ ಮೆಥಡು, ಟ್ರೈ ಮಾಡಿ ನೋಡಿ. ಪಲ್ಯನೂ ಅಷ್ಟೇ ಚೆನ್ನಾಗಿತ್ತು, ಬಸ್ಸಾರೆಲ್ಲ ಸೂಪರಾಗಿತ್ತು ಮಾತ್ರ.